Oh my goodness! Hello! So many people over here. Nice. ಇದು cinema shooting.
Yes yes, cinema shooting madam.
Cinema ಹೆಸರೇನು?
Cinema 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 ma'am, cinema madam.
ಹೆಸರು ಹೆಸರು ಆ
Production production production.
Cinema ಹೆಸರು ಪ್ರೊಡಕ್ಷನ್.
ನಾನು ಸಿಕ್ಕಾಪಟ್ಟೆ ಸಿನಿಮಾ ಮಾಡಿದ್ದೀನಿ ಮೇಡಮ್. ನನಗೆ
ನೈಸ್, ಗೊತ್ತು ಗೊತ್ತು ನನಗೆ. Excuse me, touch up please.
Okay okay.
ಸಾಲೆ ಕುತ್ತೆ ಕಮೀನೆ, ये क्या है?
ಯಾಕೆ ಮೇಡಮ್? ಅದೇ ಟಚ್ ಟಚ್ ಅಪ್ ಅಂತ.
You nonsense. Touch up ಹೇಳಿದ್ರೆ ಮೇಕಪ್. ನೀನು ನನಗೆ ಟಚ್ ಮಾಡಿ ಅಪ್ ಮಾಡ್ತಾ ಇದೆಯಲ್ಲ, ವೈ?
ಓ, ನೀವು ಟಚ್ ಅಪ್ ಹೇಳಿದ್ರ ನಾನೆಲ್ಲ ಟಚ್ ಮಾಡ್ಬಿಟ್ಟು ಅಪ್ ಮಾಡೋದು ಅಂತ ತಗೊಬಿಟ್ಟೆ.
Nonsense. I want caravan.
ಕೆರಗಿರ ಅಂದ್ರೆ ಹಲ್ಲುನ್ ಜೊತೆ ಉದ್ರೋ ಹಂಗ್ ಹೊಡ್ದಾಕ್ಬಿಡ್ತೀನಿ ಅಷ್ಟೇನೆ.
Thank you so much sir.
ಎಲ್ಲ ಇವಳ ಹೊಡೆದ್ರೆ ಹಂಗೆ ಹಲ್ಲುನ್ ಜೊತೆ ಉದ್ರೋಗ್ಬೇಕು ನಿನ್ಗೆ.
ನೈಸ್.
ಏನ್ ಕ್ವಾಣ ಕ್ವಾಣ ಇದ್ದಂಗ ಅವಳೆ.
Wow, so sweet of you.
ಇವಳೇನ್ ಎಲ್ಲಕ್ಕೂ ಹಿಂಗಂತ ಅವಳೆಲ್ಲ ಲೋಫರ್.
ಯಾರ್ ಲೋಫರ್? ನಿನ್ನ ಅಪ್ಪ ಲೋಫರ್, ನಿಮ್ಮ ಅಮ್ಮ ಲೋಫರ್, ನಿನ್ನ ಫ್ಯಾಮಿಲಿ ಲೋಫರ್, ಯಾರಿಗೆ ಲೋಫರ್ ಹೇಳ್ತಿದ್ದೆ? You idiot scoundrel rascal.
ಅಲ್ಲ, ಮೊದ್ಲೆಲ್ಲ ಬೋಧತಿ ಇವಳಿಗೆ ಅರ್ಥ ಆಗ್ಲಿಲ್ಲ. ಲೋಫರ್ ಅಂತ ಬೋಧತಿ ಇವಳಿಗೆ ಅರ್ಥ ಆಗೋಯ್ತು. ಓ, ಅದ್ ಇಂಗ್ಲೀಷು ಅಂತ. ಮೇಡಮ್, ಧೂಳು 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 ಧೂಳು.
ಆ ಧೂಳು ಎಲ್ಲಿ? You nonsense fellow. Teri Meri Teri Meri.
ತೆರೆ ತೆರೆ.
ನಾನು ನಿಮ್ದು ಹೆಸರು ತುಂಬಾ ಕೇಳಿದ್ದೀನಿ, ತುಂಬಾ ಜನ ನಿಮ್ದು ಹೆಸರು ಹೇಳ್ತಾರೆ.
ಹೌದಾ ಮೇಡಮ್? ಆ
ಮಜಾ ಭಾರತದಲ್ಲಿ ನಿಮ್ದು ಹೆಸರು, ಗಿಚ್ಚಿ ಗಿಲಿಗಿಲಿದಲ್ಲಿ ನಿಮ್ದು ಹೆಸರು, ಕಲರ್ಸ್ ಕನ್ನಡದಲ್ಲಿ ನಿಮ್ದು ಹೆಸರು, ಮಜಾ ಟಾಕೀಸ್ ಅಲ್ಲಿ ನಿಮ್ದು ಹೆಸರು.
ಹೌದಾ? ಹೌದೌದೌದು.
ಸರ್ ನಿಮ್ ಹೆಸರೇನು?
ಆ ಮತ್ತೆ ಅಲ್ಲಿ ಕೇಳಿದ್ದೀನಿ ಇಲ್ಲಿ ಕೇಳಿದ್ದೀನಿ ಅಂತೆಲ್ಲ ಹೇಳ್ತಾ ಇದ್ದಾರೆ.
ನೋಡಿದೀನಿ ನೋಡಿದ್ದೀನಿ.
ಹಾ, ಅರೆ ಕೇಳಿಲ್ಲ. ನನ್ನ ಹೆಸರು ಚೆಂದ್ರಪ್ರಭಾ ಅಂತ,
ನೈಸ್. ಮುದುಕ.
ಮುದುಕಲ್ಲ ಯುವಕ ಅಂತ. ಮೇಡಮ್, ನೀವು ಇದುವರೆಗೂ ಎಷ್ಟು ಸಿನಿಮಾ ಮಾಡಿದ್ದೀರಿ madam?
Oh my God, oh my God, ಸಿಕ್ಕಾಪಟ್ಟೆ ಸಿನಿಮಾ ಮಾಡಿದ್ದೀನಿ, ಬಟ್ ಯಾವ್ದು ರಿಲೀಸ್ ಆಗ್ಲಿಲ್ಲ.
ಹಾ, ಓ, ಈ ತರ ಮಾಡಿದ್ದೀರಾ? ಓ,
ನೀವು?
ನಾನು ಅಯ್ಯಯ್ಯೋ ಅಬಲ ಅವ್ವ ಎಲ್ಲ ಮಾಡಿದ್ದೀನಿ ಮೇಡಮ್, ಆದ್ರೆ ಒಂದು ರಿಲೀಸ್ ಆಗಿಲ್ಲ.
<laughs> ನಿಮ್ದು ನಮ್ದು ಒಂದೇ.
ಏ, ಅದಂಗಾಯ್ತದೆ ಮೇಡಮ್, ನಿಮ್ದೇ ಬೇರೆ ನಮ್ದೇ ಬೇರೆ.
Okay, leave it. ಈಗ ಸೀನ್ ಎಕ್ಸ್ಪ್ಲೇನ್ ಮಾಡ್ತೀರಾ?
ಆ ಮೇಡಮ್, ಈಗ ಮೊದಲನೇ ಸೀನ್ ಏನಪ್ಪಾ ಅಂದ್ರೆ, ಈಗ ನಿಮ್ ಹುಡ್ಗ ಲವ್ ಮಾಡಿ ಬಿಟ್ಟೋಗಿರ್ತಾನೆ, ನೀವು ಫೀಲ್ ಮಾಡ್ತೀರಿ ಮೇಡಮ್.
ಲವ್ ಮಾಡಿರ್ತಾನೆ, ಬಿಟ್ಟು ಹೋಗಿರ್ತಾನೆ.
ಹಾ ಹೌದೌದು.
ನಾನು ಹೇಳ ಈಗ?
ಹಾ ಹೇಳಿ ಹೇಳಿ ಮೇಡಮ್.
ಏನ್ ಗಂಟ್ಲು ನೋವ?
ಶ್ರುತಿ ಹಿಡ್ಕೊಳ್ತಾ ಇದ್ದೀನಿ.
ಶ್ರುತಿ ಇಲ್ಲೇ ಇಲ್ಲ ಅವ್ರ ಶ್ರುತಿ?
ಸುರ್ತಿಸ್.
ಓ, ಗಂಟ್ಲು ಹಿಡಿತಾ ಇದ್ದೀರಾ? ಹಾ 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 ಹೇಳಿ ಹೇಳಿ ಮೇಡಮ್.
ಹಾ, ಹೇಳ. ಬಿಟ್ಟಿ ಹೋಗಿ ಬೇಡ ನಂದು
ಹಾ, ಬಿಟ್ಟು ಹೋಗ್ಬೇಡ ನಂದು ಅಲ್ಲ ಕಣಮ್ಮ, ನಿನ್ ನಿಂದು ನಿಂದು ನಂದು ನಂದು ಬಿಟ್ಟು ಹೋಗ್ಬೇಡ ನನ್ನ ಅಂತ ಹೇಳ್ಬೇಕು.
ನಿಂದು ನನ್ನ ಬಿಟ್ಟು ಹೋಗಿರ್ತಾನೆ.
ಹಾ
ಅವಾಗ ನಾನು ಏನ್ ಮಾಡ್ಬೇಕು?
ಫೀಲ್ ಫೀಲ್ ಅಲ್ಲಿ ಅಳ್ಬೇಕು ಕಣಮ್ಮ,
ಫೀಲಲ್ಲಿ
ಎಳೆಯದೆಲ್ಲ ಅಳ್ಬೇಕು ನೋಡಿ. ಫೀಲ್ ಮಾಡ್ಕಂಡು ಬಾಯಿ ಬಡ್ಕೋಬೇಕು, ಆಮೇಲೆ ಎದೆ ಬಡ್ಕೋಬೇಕು.
ಸರ್ what is ಎದೆ ಬಾಯ್ ಬಡ್ಕ?
ಆ ಇದು ಬಾಯಿ, ಆಮೇಲೆ ಹಾ ಇದ್ ಮಾತ್ರ ಗೊತ್ತಾಗೋಯ್ತು ಇವಳಿಗೆ.
ಎದೆ ಬಡ್ಕ ಇದು ಎದೆ.
ಇದ್ ಫೀಲ್ ಮಾಡ್ಕೊಂಡು ಅಲ್ಲಿಂದ ಬರ್ಬೇಕು.
ಎಲ್ಲಿಂದ ಬರ್ಬೇಕು?
ಆ ಅಲ್ಲಿ ಅಲ್ಲಿ ಒಂದ್ ಕಾಣಿಸ್ತೈತಲ್ಲ ಮೇಡಮ್, ಅಲ್ಲಿ ಅಲ್ಲಿ ಮರ ಐತಲ್ಲ, ಅಲ್ಲಿ ಮರ, ಅದೇ ಹಸಿರು ಕಲರ್ ಅಲ್ಲಿ, ಅದೇ ದಪ್ಪ ಮರ ಅಲ್ಲಿ, ಅದೇ ಸೈಡ್ಗೆ ಏಯ್ ಇರೋದೇ ಒಂದೇ ಮರ, ಏಯ್ ಅಲ್ಲಿ ಸೈಡಲ್ಲಿ ನಿಂತಿರು, ಆಕ್ಷನ್ ಅಂತೀನಿ, ಓಡ್ ಬಂದಿಲ್ಲಿ ಡೈಲಾಗ್ ಕೇಳ್ಬೇಕು.
ಹಸಿರು ಕಲರ್ ದೊಡ್ಡ ಮರ ಇದೆಯಲ್ಲ, ಪೇಡ್ ಇದೆಯಲ್ಲ, ಬಡ. Okay sir.
Ready camera?
ಅಣ್ಣ, ನಾನು ನೀನು ಸೇಮ್ ಟು ಸೇಮ್. ಓಕೆ, ದೂರ ಆಗತ್ತೆ ಸರ್ ಅದು ನನಗೆ.
ಯಾವ್ದಾದ್ರು ದೂರ ಆಯ್ತದ? ಒಂದ್ ಕೆಲಸ ಮಾಡು, ಇಲ್ಲಿ ಕಾಣಿಸ್ತೈತಲ್ಲ ಒಂದು ಬಂಡೆ ಕಲ್ಲು, ಕಲ್ಲು ಕಲ್ಲು ಕಲ್ಲು, ಅದೇ ಬಂಡೆ ಕಲ್ಲು ಇಲ್ಲ ಅದಿಲ್ಲ ಇಲ್ಲಿ, ಅದೇ ಆ ಕಲ್ಲತ್ರ ಏನ್ ಮಾಡಿ ನೋಡು.
ಕಲ್ಲು, ಬಂಡೆ ಕಲ್ಲು, ಅಲ್ಲೇನ್ ಮಾಡ್ಬೇಕು?
ಹೇಳ್ತಾ ಕೇಳಮ್ಮ, ತಲಾಟೆ ಮಾಡ್ಬಿಡ, ಅಲ್ಲಿ ಇರ್ತೀನಿ ನಾನು ಆಕ್ಷನ್ ಅಂತೀನಿ, ಹಿಂಗ್ ಓಡ್ ಬಂದಿಲ್ಲಿ ನಿಂತ್ಕೊಂಡು ಡೈಲಾಗ್ ಕೇಳ್ಬೇಕು.
ದೂರ ಆಗತ್ತೆ ಸರ್.
ಈ ಕಲ್ಲು ದೂರ ಅದ, ಒಂದ್ ಕೆಲಸ ಮಾಡಂಗಾದ್ರೆ ಇಲ್ಲಿ ಸರ್ ಕೂತಿದಾರಲ್ಲ, ಆ ಅದೇ ಅಲ್ಲಿ ಅಲ್ಲಿ ಕೂತಾರಲ್ಲ, ಅವ್ರ ತೊಡೆ ಮೇಲೆ ಕೂತ್ಕೋ, ಕೂತ್ಕಿತ್ ಏಯ್ ಪಕ್ಕದಲ್ಲಿ ಚೇರ್ ಅದ ಅಲ್ಲಿ ಕೂತಿರು, ಆಕ್ಷನ್ ಅಂತೀನಿ, ಅಲ್ಲಿಂದ ಓಡ್ ಬಂದಿಲ್ಲಿ ನಿಂತ್ಕೊಂಡು ಡೈಲಾಗ್ ಕೇಳು.
ಅಲ್ಲಿ ಹಾ ಹಾ ದೂರ ಆಗತ್ತೆ ಸರ್,
ಇಲ್ಲಿಂದ ಇಲ್ಗುವೆ ಒಂದ್ ಕೆಲಸ ಮಾಡು, ಕ್ಯಾಮ್ರಾ ಇಲ್ಲಿ ಇರ್ತದೆ, ಪಕ್ಕದಲ್ಲಿ ನಿಂತ್ಕೋ, ಆಕ್ಷನ್ ಅಂತೀನಿ, ಹಿಂಗ್ ಬಂದ್ಬಿಟ್ಟು ಡೈಲಾಗ್ ಕೇಳು.
ದೂರ ಆಗತ್ತೆ ಸರ್.
ಆಟೋ ಹತ್ಕೊ ಹೊಂಟೋಕು, ನಿಮ್ ಬಾಯಲ್ಲಿ ಮಣ್ಣಾಕ್ತು.
ನಾ ಬರ್ತೀನಿ ಸರ್, ಅಲ್ಲಿಂದಲೇ ಬರ್ತೀನಿ.
ರೆಡಿ?
ಓಕೆನಾ ಸರ್?
ಹಾ, action. Super super super, ಸಖತ್ madam, super.
Thank you sir, ಆಪ್ಕಾ ಆಶೀರ್ವಾದ.
ಹಾ ಇರ್ಲಿ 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 ಮೇಡಮ್. ಮೇಡಮ್ ಈಗ ನೆಕ್ಸ್ಟ್ ಏನು ಅಂತ ಅಂದ್ರೆ, ಹ್ಮ್ ಮೇಡಮ್ ಈಗ ಲಿರಿಕ್ಸು ಏ ಸಾಂಗ್ ಸಖತ್ತಾಗಿ ಮಾಡಿದ್ದೀನಿ ಮೇಡಮ್, ನಾನೇ ಬರ್ದಿರೋದು.
ಹಾ, ನೀವೇ ಬರ್ದಿದ್ದು ಯಾವ ಸಾಂಗ್?
ಏ ಇದು ಮೇಡಮ್, ನೀ ಮೀಟಿದ ನೆನಪೆಲ್ಲವೂ ಎದೆ ತುಂಬಿ ಹಾಡಾಗಿದೆ, ಈ ತರ ಹಾಡ್ಬೇಕು.
ಆ ಕಿತ್ನಾ ಅಚ್ಚಾ ಹೈ, ಎಷ್ಟು ಒಳ್ಳೆ ಸಾಂಗ್, ತುಂಬಾ ಇಷ್ಟ ಆಯ್ತು.
Thank you madam.
ಅರ್ಥನೇ ಆಗ್ಲಿಲ್ಲ.
ಹಾ,
ಮೀಟಿತು ಅಂದ್ರೆ ಏನು?
ನಾನೇನು ಕನ್ನಡದಲ್ಲಿ ಹೇಳೋಣ ಬೇರೆ ಭಾಷೆಯಲ್ಲಿ ಹೇಳೋಣ, ಅರ್ಥ ಆಗಿಲ್ಲ ನಿನ್ಗೆ?
ಮೀಟಿತು ಅಂದ್ರೆ ಏನು?
ಮೀಟಿತ್ತು ಅಂದ್ರೆ ಆರೆ ತಕ ಮೀಡ್ತೀವಿ ಗೊತ್ತ, ಹಿಂಗ್ ಹೊಡೆದ್ಬಿಟ್ಟು ಹಿಂಗ್ ಮೀಡ್ತೀವಿ, ಹಂಗೆ ಮೀಟಿತ್ತು.
ಹಾ, ನಾನ್ ಹೇಳ,
ಹಾ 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 ಆ ಹಾ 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 ಹೇಳಿ.
ಶ್ರುತಿ ಹಿಡ್ಕೊಳ್ತ ಹೇಳ.
ಆಕ್ಷನ್.
ಶ್ರುತಿ ನೋಡಿ, ಅವರು ನಮ್ ಫ್ರೆಂಡ್.
ಹಾ.
ಎಲ್ಲಿ ಒಂದ್ಸಲಿ? ಓ, ಇಲ್ಲಿ ನಮ್ ಟೀಮ್ ತುಂಬಾ ಜನ ಇದ್ದೀರಾ. ಇನ್ನೊಂದ್ಸಲಿ. ಆ, ಇದು ಬೇರೆ ತರ ಅವ್ರು ಹೇಳ್ತಿದಾರೆ ನೋಡಿ. Three two one. ಅದು ಹೇಳ ಈಗ ನಾನು ಆಕ್ಷನ್ ಹೇಳಿ.
ಹಾ, ರೆಡಿ ರೆಡಿ, ಕ್ಯಾಮ್ರಾ ಆಕ್ಷನ್.
ನಿಂದು ಮೀಟಿತು, ನಂದು ಮೀಟಿತು, ಅಣ್ಣದು ಮೀಟಿ, ಅಕ್ಕದು ಮೀಟಿತು,
ಆ ಆ ನಿಲ್ಸಮ್ಮ.
ಅವ್ರದು ಮೀಟಿತು, ಇವ್ರದು ಮೀಟಿತು.
ಏ ಮೀಟಿತ್ತು ಅಲ್ಲ ಕಣಮ್ಮ, ನಿನ್ಗೇನ್ ಕನ್ನಡ ಏನ್ ನ್ಯಾ ಉಪ್ಪು ಹಾಕ್ಬಿಟ್ಟು ಬೆಳಗ್ಗೆ ಟೈಮಿಗೆ ಒಂದ್ ಸ್ವಲ್ಪ ತಿಕ್ಕು ಹಿಂಗೆ ಒಂಚೂರು ನ್ಯಾಲೆ ತ ಇತ್ಕಾಗ್ಲಿ ತೆಳುವಾಗ್ಲಿ, ನಿಮ್ ಬಾಯಲ್ಲಿ ಮಣ್ಣಾಕ್ತು. ನೀ ಮೀಟಿದ ದಾ ದಾ ದೂವಲ್ಲ ದಾ.
ತೂ ದಾ, ನಾನು ತೂ ಹೇಳ್ಬಿಟ್ಟೆ. ಸಾರಿ ಸರ್, ಈ ಸಾಂಗ್ ಬೇಡ, ಬೇರೆ ಸಾಂಗ್.
ಹಾ, ಈಗ ನೆಕ್ಸ್ಟ್ ಏನಪ್ಪಾ ಅಂತ ಅಂದ್ರೆ, ಬಲಗಣ್ಣು ಬಡಿದಾಗ ಬರಲಿಲ್ಲ ಯಾಕೆ ನೀನು.
ಹಾ, ಆಹಾ, ಆಮೇಲೆ
ಇನ್ ನಾನೇ ಬರ್ದಿರೋದು. ಎಡಗಾಲು ಎಡವಿದರು ಸುಳಿವಿಲ್ಲ ಎಲ್ಲಿ ನೀ.
ಆಹಾ,
ನಾನೇ ಆಡಿರೋದು, ನಾನೇ ಬರ್ದಿರೋದು.
ತುಂಬಾ ಚೆನ್ನಾಗಿ ಸಖತ್ತಾಗಿದೆ,
ನೀ ನೋಡಿಬೋದು, ನಾ ನೋಡಿ ಹಂಗಿಲ್ವಾ? ಏನ್ ಕಾಲ ಬಂದ್ಬಿಡ್ತು.
ಚೆನ್ನಾಗಿದೆ ಇದು ಸಾಂಗ್. ಇದು ನಂಗೆ ಇಂಗ್ಲಿಷ್ ಅಲ್ಲಿ ಹೇಳ್ತೀರಾ ಫಸ್ಟ್ ಇಂದ?
ಇಂಗ್ಲೀಷ್ನಲ್ಲ ಫಸ್ಟ್ ಇಂದ right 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 eyes, right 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 eyes, ಪಿಣ್ಕ ಪಿಣ್ಕ pin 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 pin, ಮುಚ್ಚು ಓಪನ್, ಪಿನ್ ಪಿನ್ ಪಿಣ್ಕ ಪಿಣ್ಕ pin pin, right eyes ಪಿಣ್ಕ ಪಿಣ್ಕ ಬ
Pin right eyes, ರೈಟ್ ಐಸ್, ಟಪಾಟಪ್ ಟಪಾಟಪ್.
ಟಪ ಏಯ್ ಟಪ್ ಟಪ್ ಅದ್ ಬೇರೆ. ಮೀ ಮಿಣ ಮಿಣ
ಹಾ, ಓಕೆ, ಹಾ, ಓಕೆ.
ಬಡ್ದಾಗ ಬಡ್ದಾಗ ಬರಲಿಲ್ಲ ಯಾಕೆ ನೀ.
English English.
Coming coming what coming what you ವಾ ಮೋಟದ ತಗ ನನ್ಗೆ ಇಂಗ್ಲೀಷ್ ಬರೀಕಿಲ್ಲ.
ಆ you when my right eyes blinks, why are you not coming towards me?
ಆ ಆ ಅದೇ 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 ಅದೇ
ಕನ್ನಡದಲ್ಲಿ ಹೇಳಿ ಒಂದೊಂದೇ ಅರ್ಧ ಅರ್ಧ.
ಬಲಗಣ್ಣು.
ಸ್ಟಾಪ್. ನಾನು ಹೇಳ.
ಆ
ಬಾಳೆಹಣ್ಣು,
ಬಾಳೆಹಣ್ಣು ಹಿಡ್ಕೊಂಡ್ ತಿನ್ನು ಊಟ ಅಂದ್ಮೇಲೆ. ಬಲಗಣ್ಣು ಬಾಳೆಹಣ್ಣಲ್ಲ,
ಬಲೆ ಕಣ್ಣು,
ಬಾಳೆ ಅಲ್ಲ ಕಲ್ಲೆ, ಬಲಗಣ್ಣು.
ಬಲ ಕಣ್ಣು. ಹಾ,
ಬ- ಬಡಿದಾಗ ಬಡಿದಾಗ ಪಡ್ತಲ್ಲ ಕಣ, ಬಡ್ದಾಗ
ಪಾಡ್ತಿತ.
ಪಡ್- ಪಡ್ದಾಡ್ದ ಪಡ್ದಾಗಡ
ಪಡ್ತಾ ಅಲ್ಲ ಕಣಮ್ಮ, ಬಾ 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 ಬಾಡ್ದಾಗ ಬರಲಿಲ್ಲ ಯಾ ಯಾಕೆ ನೀ ನೀನು ನೀನು ಅಂತ ಹಿಂಗ್ ತೋರ್ಬೇಕು.
ಪಡ್ದಾಗ ಬಾಡ್ದಾಗ ಗಾ ಬಾಲಿಲ್ಲ ಯಾಕೆ ನೀನು ನೀನು
ಅದ್ ನಾನು ಕಣಮ್ಮ, ನೀನು ಅಂತ ಹಿಂಗ್ ತೋರು.
ನೀನು
ನೀನು ನೀನು ನೀನು ನೀನೇ.
ನೀನು ನೀ ನೀನು. ನೀನು
ಆ ಹಂಗೆ ಅದ್ನೇ ಹೇಳ್ತಾರದು ನೀನು.
ನೀನ್ ಯಾಕೆ ಬರ್ಲಿಲ್ಲ?
ಹೋಗಲ್ಲ ಎಲ್ಲರ ತಗ ಏನ್ ತಲ್ಕಡ.
ಬೇರೆ ಆಮೇಲೆ ಆಮೇಲೆ
ಬಲಗಾಲು ಎಡವಿದರು, ಎಡಗಾಲು ಎಡವಿದರು,
ಅವಾಗ ಬೇರೆ ಹೇಳಿದ್ರಿ. ಎಡಿ ಎಡಿ ಯಾಡ್ ಯಾ ಯಾಡಿಗೆ
ಎಡಗಾಲು ಏ ಎಡಗಾಲು ಎಡಗಾಲು.
ಸರ್, ಅದು ಸಾಂಗ್ ಹಾಕಿ ನಾನು ಲಿಪ್ಸಿಂಕ್ ಮಾಡ್ಬಿಡ್ತೀನಿ.
ಇವಳು ಕಡ್ಕೊಂಡ್ ಸಿನಿಮಾ ಮಾಡೋದ್ರೊಳಗೆ ಹುಚ್ಚು ಮಲಗರು ಬಂದ್ಬಿಡ್ತು.